ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ಸಮಯದಲ್ಲಿ ನಾವು ದೇವರ ಸಂದೇಶವನ್ನು ಕೇಳಿಸ್ಕೊಳ್ಳೋಣ. ಅದಕ್ಕಾಗಿಂದು ಆರಿಸ್ಕೊಂಡಂಥ ಸತ್ಯವೇದ ಭಾಗವು ಮತ್ತಾಯನ ಬರೆದ ಸುವಾರ್ತೆ 22ನೇ ಅಧ್ಯಾಯ ವಚನ 29 ಹೀಗೆ ಬರೆದಿದೆ. ಅದಕ್ಕೆ ಯೇಸು ಉತ್ತರವಾಗಿ ಅವರಿಗೆ, ನೀವು ಶಾಸ್ತ್ರವನ್ನಾದರೂ ದೇವರ ಶಕ್ತಿಯನ್ನಾದರೂ ತಿಳಿಯದೆ ತಪ್ಪುವರಾಗಿದ್ದೀರಿ ಎಂಬುದಾಗಿ. ದೇವರ ವಾಕ್ಯವನ್ನು ಅಲಕ್ಷ್ಯ ಮಾಡುವಂಥದ್ದು ಅಥವಾ ಇಗ್ನೋರೆನ್ಸ್ ಅಂತಾರಲ್ಲ, ಅಲಕ್ಷ್ಯ ಮಾಡಿ ಆ ದೇವರ ಶಕ್ತಿ ತಿಳಿಯದೆ ದಾರಿ ತಪ್ಪುವಂಥವರಾಗಿದ್ದಾರೆ. ಇವತ್ತು ಅನೇಕ ಯವನಸ್ಥರನ್ನು ನೋಡ್ಬೋದು, ಅನೇಕ ಜ್ಞಾನಿಗಳನ್ನು ನೋಡ್ಬೋದು, ಅನೇಕ ಬುದ್ಧಿವಂತರನ್ನು ನೀವು ನೋಡ್ಬೋದು, ಶ್ರೀಮಂತರನ್ನು ನೋಡ್ಬೋದು, ರಾಜಕಾರಣಿಗಳನ್ನು ನೀವು ನೋಡ್ಬೋದು. ಅವರು ದೇವರ ವಾಕ್ಯವನ್ನು ಅಲಕ್ಷ್ಯ ಮಾಡಿದ್ದಾರೆ. ಕಾರಣ, ಆ ದೇವರ ವಾಕ್ಯ ಅಂದರೆ ಅದು ಕ್ರೈಸ್ತರ ಬುಕ್ಕು, ಕ್ರೈಸ್ತರು ಪಾಲನೆ ಮಾಡುವಂಥದ್ದು, ಅದು ಮನುಷ್ಯರು ಬರೆದಿರುವಂಥದ್ದು, ಹೀಗೆ ಯಹೂದ್ಯರು ಬರೆದಿರುವಂಥದ್ದು ನಾವ್ಯಾಕೆ ಓದಬೇಕು ಅನ್ನುವಂಥ ಒಂದು ಅಲಕ್ಷ್ಯತನ ಭಾವನೆ ಅವರಲ್ಲಿ ಇರುವುದರಿಂದ ಆ ವಾಕ್ಯದ ಬಲವನ್ನು ಅವರು ತಿಳಿಯದೆ ದಾರಿ ತಪ್ಪುವರಾಗಿದ್ದಾರೆ. ದೇವರ ವಾಕ್ಯ ಓದದೇ ಇದ್ದು ದಾರಿ ತಪ್ಪುವಂಥವರಾಗಿದ್ದಾರೆ. ಪೂರ್ವ ಆಲೋಚನೆ ಮಾಡಿ ಅವರು ಒಂದು ಭ್ರಮೆಯಲ್ಲಿ ಇದು ಯಹೂದ್ಯರು ಬರೆದಂಥ ಪುಸ್ತಕ, ಹಾಗಾಗಿ ಇದನ್ನು ನಾವ್ಯಾಕೆ ಓದ್ಬೇಕನ್ನುವಂಥ ಒಂದು ಪರಿಕಲ್ಪನೆಯಲ್ಲಿ ಅವರು ಒಳಗಾಗಿ ದೇವರ ವಾಕ್ಯವನ್ನು, ಅದರ ಶಕ್ತಿಯನ್ನು ತಿಳಿಯದೆ ತಪ್ಪುವರಾಗಿದ್ದಾರೆ. ಹಾಗಾದರೆ ಪ್ರಿಯರೇ, ನಿನ್ನ ಆಲೋಚನೆ ಏನು? ನೀನು ಕ್ರೈಸ್ತನಾಗಿರ್ಬೋದು, ಯೇಸುವನ್ನ ಹಿಂಬಾಲಿಸ್ತಾ ಇರ್ಬೋದು. ಒಂದು ವೇಳೆ ದೇವರ ವಾಕ್ಯವನ್ನು ನೀನು ಓದದೆ ಹೋದರೆ, ತಿಳಿದುಕೊಳ್ಳದೆ ಹೋದರೆ, ಅಳವಡಿಸ್ಕೊಳ್ಳದೆ ಹೋದರೆ ಅದರ ಶಕ್ತಿ ನಮಗೆ ತಿಳಿದುಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಅನೇಕ ಜನರು ಅದನ್ನು ನಿರಾಕರಿಸಿದರು. ಯೇಸುವಿನ ಸ್ವಂತ ಜನರೇ ಆತನನ್ನು, ಆತನ ಮಾತುಗಳನ್ನು ನಿರಾಕರಿಸಿದರು ಎಂಬುದಾಗಿ ಯೋಹಾನ್ ಸುವಾರ್ತೆಯಲ್ಲಿ ಓದ್ತೇವೆ. ಹಾಗಾದರೆ ನಿನ್ನ ಗತಿ ಏನು? ನಿನ್ನ ಸಮಸ್ಯೆ ಏನು? ಯೇಸುವಿನ ವಾಕ್ಯಗಳನ್ನು ಸೀರಿಯಸ್ ಆಗಿ, ಗಂಭೀರವಾಗಿ ನೀನು ತೆಗೆದುಕೊಳ್ಳುವುದಾದರೆ ಆ ವಾಕ್ಯ ನಿನ್ನಲ್ಲಿ ಶಕ್ತಿಯನ್ನು ಕೊಡ್ತದೆ, ಆ ವಾಕ್ಯ ನಿನ್ನಲ್ಲಿ ಕಾರ್ಯವನ್ನು ಮಾಡ್ತದೆ, ಆ ವಾಕ್ಯ ನಿನ್ನ ಜೀವಿತವನ್ನು ಬದಲಾಯಿಸ್ತದೆ. ಇದು ಕೇವಲ ನೀನು ನಂಬುವುದಕ್ಕಾಗಿ ಹೇಳುವಂಥದ್ದಲ್ಲ. ದೇವರ ವಾಕ್ಯವನ್ನು ನೀನು ಓದಿ ಪರಿಶೋಧಿಸಿ ಪರೀಕ್ಷಿಸಿ ನೀನು ತಿಳಿದುಕೊಳ್ಳಬಹುದು ಎಂಬುದಾಗಿ. ಅದಕ್ಕಾಗಿ ಯೋಹಾನ 20:9 ಆತನ ಸತ್ತ ಮೇಲೆ ಜೀವದಿಂದೆದ್ದು ಬರಬೇಕೆಂಬುದಾಗಿ ಶಾಸ್ತ್ರದಲ್ಲಿ ಬರೆದಿರುವ ಮಾತು ಅವರಿಗೆ ಇನ್ನೂ ತಿಳಿದಿರಲಿಲ್ಲ. ಶಿಷ್ಯರು ಯೇಸುವಿನ ಬೋಧನೆ ಕೇಳಿದ್ರು, ಯೇಸುವಿನ ಜೊತೆಗಿದ್ರು, ಯೇಸುವಿನ ಒಂದು ಊಟವನ್ನು ಕೂಡ ಮಾಡಿದ್ರು. ಆದರೆ ಆ ಶಾಸ್ತ್ರದಲ್ಲಿ ಬರೆದಿರುವ ಮಾತು ಅವ್ರಿಗಿನ್ನೂ ತಿಳಿಯಲಿಲ್ಲ ಎಂಬುದಾಗಿ. ಯೇಸು ಸಮಾಧಿಯಾಗಿದ್ದಾನೆ, ಯೇಸು ಅವ್ರ ಜೊತೆಗಿಲ್ಲ, ಈಗ ಆ ಶಿಷ್ಯರು ಕೂಡ ಏನಾಗಿದ್ದಾರೆ? ಸೋತು ಹೋಗಿದ್ದಾರೆ. ಕಾರಣ ಏನು ಗೊತ್ತಾ? ಆ ವಾಕ್ಯದ ಬಲವನ್ನ ಸ್ವತಃ ಶಿಷ್ಯರೇ ತಿಳಿದುಕೊಳ್ಳಲಿಲ್ಲ. ಆ ದೇವರ ವಾಕ್ಯದ ಬಲ ಮಹಿಮೆ ತಿಳ್ಕೊಳ್ಳೋದ್ರಲ್ಲಿ ಸೋತು ಹೋಗಿದ್ದಾರೆ. ಆದರೆ ಅನ್ಯರು ಆ ಬೈಬಲ್ನಲ್ಲಿರುವಂಥ ಒಂದೊಂದು ವಾಕ್ಯ ಅವರು ಓದಿ ಅವರು ಬಲಗೊಳ್ತಾ ಇದ್ದಾರೆ. ಅನೇಕ ಜ್ಞಾನಿಗಳು ಇದರಲ್ಲಿ ತಪ್ಪನ್ನು ಕಂಡುಹಿಡಿಯೋದಕ್ಕಾಗಿ ಓದಿದರು. ಓದ್ತಾ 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 ಅವರು ಯೇಸುವಿನ ಭಕ್ತರಾಗಿ ಅನೇಕ ಪುಸ್ತಕಗಳನ್ನು ಬರೆದಿರುವಂಥ ಘಟನೆಗಳು ನಮ್ಮ ಮಧ್ಯದಲ್ಲಿವೆ. ಅದಕ್ಕಾಗಿ ದೇವರ ವಾಕ್ಯ ನಮ್ಮನ್ನು ಬಲಪಡಿಸುವಂಥದ್ದಾಗಿದೆ. ದೇವರ ವಾಕ್ಯ ನಾವು ತಿಳಿದುಕೊಳ್ಳಿಕ್ಕೆ ಸಹಾಯ ಮಾಡುವಂಥದ್ದಾಗಿದೆ. ದೇವರ ವಾಕ್ಯ ಸರಿಯಾದ ದಾರಿಯಲ್ಲಿ ಅದು ನಮ್ಮನ್ನು ನಡೆಸುವಂಥದ್ದಾಗಿದೆ. ಈ ಶಾಸ್ತ್ರದ ಮಾತುಗಳು ನಾವು ಯಾವಾಗ ಓದಬೇಕಂತ ಹೇಳಿದ್ರೆ, ಯೇಸು ಸ್ವಾಮಿ ನಮ್ಮ ಜೊತೆಗಿಲ್ಲ, ಯೇಸು ಸ್ವಾಮಿ ಅದ್ಭುತ ಮಾಡ್ತಾ ಇಲ್ಲ, ನಾವು ಕೇಳಿದ್ದು ಸಿಗ್ತಾ ಇಲ್ಲ, ಆಶೀರ್ವಾದ ಸಿಗ್ತಾ ಇಲ್ಲ, ಆ ಸಂದರ್ಭದಲ್ಲಿ ಓದುವಂಥದ್ದಲ್ಲ ಇದು. ಎಲ್ಲ ದಿನಗಳಲ್ಲಿ ಇದನ್ನು ಓದಿದಾಗ ನಿನಗೆ ಬಲವನ್ನು ಕೊಡ್ತದೆ, ತಿಳುವಳಿಕೆಯನ್ನು ಕೊಡ್ತದೆ, ನಂಬಿಕೆಯನ್ನು ಕೊಡ್ತದೆ, ಮಾರ್ಗವನ್ನು ತೋರಿಸ್ತದೆ. ಅನೇಕ ಸಾರಿ ಈ ದೇವರ ವಾಕ್ಯವನ್ನು ನಾವು ಓದೋದೇ ಇಲ್ಲ. ಸರಳವಾಗಿ ನಿರರ್ಗಳವಾಗಿ ಓದಲಿಕ್ಕೆ ದೇವರ ವಾಕ್ಯ ಬರೋದಿಲ್ಲ ನಮ್ಮ ಭಾಷೆಯಲ್ಲಿ. ಕನ್ನಡದಲ್ಲಿ ಆಗಲಿ, ತೆಲುಗಿನಲ್ಲಿ ಆಗಲಿ, ತಮಿಳಿನಲ್ಲಿ ಆಗಲಿ ಸರಳವಾಗಿ ನಿರರ್ಗಳವಾಗಿ ಓದಲಿಕ್ಕೆ ಆಗೋದಿಲ್ಲ. ಯಾಕೆ ಗೊತ್ತಾ? ನಾವು ದಿನಾಲೂ ಓದುವಂಥ ಅಭ್ಯಾಸ ನಮಗಿಲ್ಲ. ದಿನಾಲೂ ಯಾರು ಓದ್ತಾರೋ ಅವರು ಭಾಳ ಸ್ಪಷ್ಟವಾಗಿ ಗಟ್ಟಿಯಾಗಿ ಓದ್ತಾರೆ. ದಿನಾಲು ಯಾರು ಓದಲ್ವೋ ಅದರ ಪರಿಚಯ ಅವ್ರಿಗಿರೋದಿಲ್ಲ. ಹಾಗಾಗಿ ದೇವರ ವಾಕ್ಯವನ್ನು ಅಲಕ್ಷ್ಯ ಮಾಡಬಾರ್ದು. ದೇವರ ವಾಕ್ಯವನ್ನು ನಾವು ಗ್ರಹಿಸ್ಕೊಳ್ಬೇಕು, ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಆ ವಾಕ್ಯ ನಮ್ಮನ್ನು ಒಂದು ಗುರಿಗೆ ಮುಟ್ಟಿಸ್ತದೆ ಪ್ರೇರೆ. ಆ ವಾಕ್ಯಕ್ಕೆ ಅಷ್ಟು ಬಲ ಇದೆ. ಅದಕ್ಕಾಗಿ ಅಪೊಸ್ತಲರ ಕೃತ್ಯ 13:27 ಯೆರೂಸಲೇಮಿನಲ್ಲಿ ವಾಸವಾಗಿರುವವರು, ಅವರ ಅಧಿಕಾರಿಗಳು ಆತನನ್ನಾಗಲಿ ಪ್ರತಿ ಸಬ್ಬತ್ ದಿನದಲ್ಲಿ ಪಾರಾಯಣವಾಗುವ ಪ್ರವಾದಿಗಳ ವಾಕ್ಯಗಳನ್ನಾಗಲಿ ಗ್ರಹಿಸದೆ ಆತನನ್ನು ಅಪರಾಧಿ ಎಂದು ತೀರ್ಪು ಮಾಡಿ ಆ ವಾಕ್ಯಗಳನ್ನೇ ನೆರವೇರಿಸಿದರು. ಪ್ರೇರೆ ವಾಕ್ಯಗಳನ್ನು ಅವರು ತಿಳಿದುಕೊಳ್ಳಲಿಲ್ಲ, ಅವರು ಗ್ರಹಿಸಿಕೊಳ್ಳಲಿಲ್ಲ. ಹಾಗಾಗಿ ಆತನನ್ನು ಅಪರಾಧಿಯಿಂದ ತೀರ್ಮಾನ ಮಾಡಿದರು. ಸೇವಕರುಗಳನ್ನು, ಪಾಸ್ಟರ್ಸ್ಗಳನ್ನು, ಚರ್ಚ್ಗಳನ್ನು, ಕ್ರೈಸ್ತರನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸ್ತಾ ಇದ್ದಾರೆ. ಇವರು ಧರ್ಮ ಪ್ರಚಾರ ಮಾಡುವಂಥವ್ರು, ಇವರು ಕನ್ವರ್ಟ್ ಮಾಡುವವರು ಎಂಬುದಾಗಿ ದೇವರ ವಾಕ್ಯ ತಿಳ್ಕೊಳ್ಳಲ್ಲ ಪ್ರಿಯರೇ. ಈ ಸಮಾಜ ವಾಕ್ಯದ ಆಳವು ಅವರಿಗೆ ಅರ್ಥವಾಗ್ತಿಲ್ಲ. ಅರ್ಥವಾಗುವಂತೆ ಹೇಳಿದ್ರು ಕೂಡ ಗ್ರಹಿಸಿಕೊಳ್ಳಿಕ್ಕೆ ಅವರಿಗೆ ಮನಸ್ಸಿಲ್ಲ.
ಆ ಮನಸ್ಸಿನಿಂದ ಇವತ್ತು ಕ್ರೈಸ್ತರನ್ನ, ಸೇವಕರನ್ನ ತಪ್ಪಿಗಸ್ಥರ ಒಂದು ಗುಂಪಿನಲ್ಲಿ ಸೇರಿಸಿ ಅನೇಕರು ಮಾತಾಡುವಂಥದ್ದನ್ನು ನಾವು ನೋಡಿದ್ದೇವೆ. ಈ ವಾಕ್ಯ ಕೇವಲ ಒಂದು ಧರ್ಮಕ್ಕಾಗಿ, ಯಾವುದೋ ಒಂದು ಲಾಭಕ್ಕಾಗಿ ಅಲ್ಲ, ಇದು ನಿತ್ಯ ಜೀವಕ್ಕಾಗಿ. ನಿನ್ನನ್ನು ನಿತ್ಯ ಜೀವಕ್ಕೆ ಸೇರಿಸುವಂಥ ಬಲ ಈ ವಾಕ್ಯಕ್ಕಿದೆ. ಅದಕ್ಕಾಗಿ ವಾಕ್ಯವನ್ನು ಅಲಕ್ಷ್ಯ ಮಾಡುವಂಥದ್ದು ಬೇಡ. ಅಲಕ್ಷ್ಯ ಮಾಡಿದರೆ ನಷ್ಟ ಹೊಂದುವಂಥದ್ದು ವಾಕ್ಯವಲ್ಲ, ನೀನೇ. 2 ಕೊರಿಂಥ 3:15 ಈ ದಿನದವರೆಗೂ ಮೋಶೆಯ ಗ್ರಂಥ ಪಾರಾಯಣವು ಆಗುವಾಗೆಲ್ಲ ಮುಸುಕು ಅವರ ಹೃದಯದ ಮೇಲೆ ಇರ್ತದೆ. ಅವರ ಹೃದಯವು ಕರ್ತನ ಕಡೆಗೆ ತಿರುಗಿಕೊಂಡಾಗಲೇ ಆ ಮುಸುಕು ತೆಗೆಯಲ್ಪಡೋದು. ಹಾಲೆಲೂಯ. ಈ ವಾಕ್ಯ ಎಷ್ಟು ಸತ್ಯವಾಗಿದೆ ಅಂತ ಹೇಳಿದ್ರೆ, ದೇವರ ವಾಕ್ಯ ಅವರಿಗಾಗಿ ಓದುವಾಗ ಅವರ ಹೃದಯದ ಮೇಲೆ ಏನಾಗಿದೆ? ಮುಸುಕು ಅಂತೆ, ವೇಲ್ ಅಂದರೆ ಅಡ್ಡ ಒಂದು ಸಂಗತಿ, ಒಂದು ಆಲೋಚನೆ, ಒಂದು ಬುದ್ಧಿ ಅಲ್ಲಿ ಇದೆ. ಆದರೆ ಆ ವೇಲು, ಆ ಮುಸುಕು ಸುಮ್ಮನೆ ಹೋಗೋದಿಲ್ಲ. ಅವರು ದೇವರ ಕಡೆಗೆ ತಿರುಗಿಕೊಂಡಾಗ ಅವರ ಹೃದಯ ಮೇಲೆ ಬಿದ್ದಂಥ ಆ ಮುಸುಕು, ಅಂದರೆ ಯೇಸುವನ್ನ ನಂಬಲಿಕ್ಕೆ ಅಡ್ಡಿಯಾಗಿರ್ತಕ್ಕಂಥ ಎಲ್ಲ ವಿಷಯಗಳು ದೇವರು ತೆಗೆದುಹಾಕ್ತಾನೆ. ಎಲ್ಲಿವರೆಗೆ ನೀನು ದೇವರ ವಾಕ್ಯ ಕೇಳಿಸ್ಕೊಳ್ಳೋದಿಲ್ವೋ ಅಲ್ಲಿವರೆಗೆ ಆ ಮುಸುಕು ಹಾಗೆ ಇರ್ತದೆ. ಎಲ್ಲಿವರೆಗೆ ದೇವರ ವಾಕ್ಯ ಕೇಳಿಸ್ಕೊಂಡು ನೀನು ದೇವರ ಕಡೆಗೆ ತಿರುಗಿಕೊಳ್ತೀಯೋ ಆಗ ಆ ಮುಸುಕು ತೆಗೆದು ಹಾಕಲ್ಪಡ್ತದೆ. ನಂತರ ದೇವರು ನಿನ್ನ ಜೀವನದಲ್ಲಿ ಕಾರ್ಯ ಮಾಡ್ತಾನೆ. ಅದಕ್ಕಾಗಿ ದೇವರ ವಾಕ್ಯವನ್ನು ಅಲಕ್ಷ್ಯ ಮಾಡಬೇಡ. ದೇವರ ವಾಕ್ಯದ ಕಡೆಗೆ ನೀನು ತಿರುಗಿಕೊಳ್ಳುವಾಗ ನಿನ್ನ ಹೃದಯಕ್ಕೆ ಸಂಬಂಧಪಟ್ಟಂಥ ಅಡ್ಡಿಗಳು, ಮನಸ್ಸುಗಳು, ಮುಸುಕುಗಳು ಏನೇನಿವೆಯೋ ಅವೆಲ್ಲವನ್ನ ದೇವರ ಆತ್ಮನ ತೆಗೆದುಹಾಕ್ತಾನೆ. ಅಂಥ ಕಾರ್ಯವು ದೇವರು ತಾನೇ ನಿನ್ನ ಜೀವನದಲ್ಲಿ ಮಾಡಲಿ ಪ್ರಾರ್ಥಿಸುವ. ಹೌದು ಸ್ವಾಮಿ, ಮನುಷ್ಯನು ನಿನ್ನ ಕಡೆಗೆ ತಿರುಗಿದಾಗ ಆ ಹೃದಯದ ಮೇಲೆ ಇರುವಂಥ ಆ ಒಂದು ಮುಸುಕು ತೆಗೆದು ಹಾಕಲ್ಪಡ್ತದೆ ಎಂಬುದಾಗಿ ಹೇಳಿದ ತಂದೆ ಆ ದೇವರೇ, ಇವತ್ತೆಷ್ಟೋ ಜನರು ಆ ಮುಸುಕಿನಿಂದಲೇ, ಆ ವೇಲ್ನಿಂದಲೇ ದೇವರೇ ಅವರು ದೇವರ ವಾಕ್ಯವನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳದೆ ಅವರು ನಷ್ಟ ಹೊಂದುತ್ತಾ ಇದ್ದಾರೆ. ಅಂಥವ್ರಿಗಾಗಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಅವ್ರ ಹೃದಯಗಳಲ್ಲಿ ನೀನು ಕಾರ್ಯ ಮಾಡು, ನೀನೊಬ್ಬನೇ ಮಹಿಮೆ ಹೊಂದು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್.